ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತಿನ ಸಂಕಲ್ಪ ಏನಿದೆಯಲ್ಲ ಅದು ಪೂಜೆ ಬೇಡ, ಮತ್ತು ಅದಕ್ಕೆ ಯಾವುದೇ ರೀತಿ ವ್ರತ ಬೇಡ, ಉಪವಾಸ ಬೇಡ. ಆದರೆ ಮನಸ್ಸಿನಲ್ಲಿ ಒಂದು ದೃಢವಾದ ಸಂಕಲ್ಪ ಇರಬೇಕು ನಿಮ್ಮದು. ಆಗ ಖಂಡಿತ ಯಾವ ರೀತಿ ಒಂದು ಅದ್ಭುತ ಚಮತ್ಕಾರ ಆಗುತ್ತೆ ಅಂತೇಳಿ ನಿಮಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಅಂಥದ್ದೇ ಒಂದು ಅದ್ಭುತವಾದ ಒಂದು ಸಂಕಲ್ಪದ ಬಗ್ಗೆ ಇವತ್ತು ತಿಳಿಸ್ತಾ ಇದ್ದೀನಿ. ನಾಳೆ ಗುರುವಾರ ಒಂದು ವಿಶೇಷವಾದ ಗುರುವಾರ ಅಂತಲೇ ಹೇಳ್ಬೋದು. ಯಾಕಂದರೆ ಈ ವರ್ಷದ ಅಂತ್ಯವನ್ನು ಸೂಚಿಸ್ತಾ ಇದೆ, ಹಾಗೆ ಮುಂದಿನ ವರ್ಷದ ಪ್ರಾರಂಭವನ್ನು ಸೂಚಿಸ್ತಾ ಇದೆ. ಹಾಗಾಗಿ ಈ ಗುರುವಾರ ಗುರುವಿನ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾಗಿ ಈ ಒಂದು ಸಂಕಲ್ಪ ಮಾಡಿ ನೋಡಿ. ಖಂಡಿತ ನಿಮ್ಮ ಈ ವರ್ಷದ ಇಚ್ಛೆಗಳು ಏನೆಲ್ಲ ಈಡೇರಿಲ್ಲಲ್ಲ ಅದು ಖಂಡಿತ 2026ನೇ ಇಸ್ವಿಯಲ್ಲಿ ಪೂರ್ಣಗೊಳ್ಳುತ್ತೆ. ಅಂತಹ ಒಂದು ದಿವ್ಯ ಸಂಕಲ್ಪ ಇದು ಸ್ನೇಹಿತರೆ. ಹಾಗಾದರೆ ಏನು ಮಾಡಬೇಕು? ನಿಮಗೆ ನಾಳೆ ಯಾವಾಗ ಸಮಯ ಸಿಗುತ್ತೋ, ಅದು ಬ್ರಾಹ್ಮಿ ಮುಹೂರ್ತದಲ್ಲಾಗಿರ್ಬೋದು, ರಾತ್ರಿ ಮಲಗೋದಕ್ಕಿಂತ ಮೊದಲಾಗಿರ್ಬೋದು, ಇಲ್ಲ ಮಧ್ಯಾಹ್ನದಲ್ಲಾಗಿರ್ಬೋದು, ಯಾವಾಗ ಸಮಯ ಸಿಗುತ್ತೋ ಆ ಸಮಯದಲ್ಲಿ ಸ್ವಲ್ಪ ಹೊತ್ತು ಮೌನವಾಗಿ ಬಾಬಾರವರ ಎದುರಿಗೆ ಕುಳಿತುಕೊಳ್ಬೇಕು. ಕುಳಿತುಕೊಂಡು ನೀವು ಯೋಚಿಸಬೇಕು, ಈ ವರ್ಷದಲ್ಲಿ ನಾನು ಎಷ್ಟು ತಪ್ಪು ಮಾಡಿದ್ದೀನಿ, ತಪ್ಪು ನಿರ್ಧಾರಗಳನ್ನು ತಗೊಂಡಿದ್ದೀನಿ, ಯಾರಿಗೆಲ್ಲ ಎಷ್ಟು ನೋವು ಕೊಟ್ಟಿದ್ದೀನಿ, ಇಲ್ಲ ಕೆಲವು ನನ್ನ ದುರ ಅಭ್ಯಾಸಗಳು ಯಾವೆಲ್ಲ ರೀತಿಯಲ್ಲಿ ಬೇರೆಯವರಿಗೆ ನೋವು ಕೊಟ್ಟಿದ್ದಾವೆ, ಅದರಿಂದ ಕೆಲವೊಂದು ಸರಿ ನನಗೇ ನೋವಾಗಿದೆ, ಎಲ್ಲದನ್ನು ನೀವು ಯೋಚಿಸಬೇಕು. ಹಾಗಾಗಿ ಅದನ್ನು ಪಟ್ಟಿ ಮಾಡಲಿಕ್ಕಾದರೆ ಇನ್ನೂ ಒಳ್ಳೆಯದು. ಅಂದರೆ ಮತ್ತೆ ನೀವು ಈ ವರ್ಷದಲ್ಲಿ ಎಷ್ಟು ಸುಧಾರಣೆಯನ್ನು ಕಂಡುಕೊಂಡಿದ್ದೀರಾ, ಯಾವೆಲ್ಲ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದೀರಾ, ಹಾಗೆ ಅದರಿಂದ ಯಾರಿಗೆಲ್ಲ ಒಳ್ಳೆಯದಾಗಿದೆ, ಎಷ್ಟು ಜನರ ಮುಖದಲ್ಲಿ ನಗು ಮೂಡಿಸಿದ್ದೀರಾ, ಅಂದರೆ ಯಾವೆಲ್ಲ ಒಂದು ರೀತಿಯಲ್ಲಿ ನೀವು ಇನ್ನೊಬ್ಬರಿಗೆ ಸಹಾಯ ಮಾಡಿದ್ದೀರಾ, ಅದರಿಂದ ಅವರಿಗೆ ಖುಷಿಯಾಗಿದೆ, ಎಷ್ಟು ಜನಕ್ಕೆ ದುಃಖ ಆಗಿದೆ. ಯಾಕಂದರೆ ಈ ವರ್ಷ ನಾವೆಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿದ್ದೀವಿ, ಯಾರಿಗೆಲ್ಲ ನಮ್ಮಿಂದ ಒಳ್ಳೆಯದಾಗಿದೆ, ಅದು ಒಂದು ಇರುವೆಗೆ ಆಗಿರ್ಬೋದು, ಹಾಗೆ ನಮ್ಮಿಂದ ಎಷ್ಟು ತಪ್ಪುಗಳಾಗಿದ್ದಾವೆ, ಅದು ಒಂದು ಇರುವೆಗೆ ಕೆಟ್ಟದ್ದು ಮಾಡೋದಾಗಿರ್ಬೋದು. ಒಟ್ಟಾರೆಯಾಗಿ ಈ ರೀತಿಯಾಗಿ ನಮ್ಮನ್ನು ನಾವು ಪ್ರಶ್ನೆ ಕೇಳ್ಕೊಳ್ಬೇಕು. ಮೊದಲು ಕೆಟ್ಟದಕ್ಕೆ ಕ್ಷಮೆಯನ್ನು ಯಾಚಿಸಬೇಕು, ಅದನ್ನು ನಾನು ಬಿಟ್ಬಿಡ್ತೀನಿ. ಅಂದರೆ ನಿಮ್ಮ ತಪ್ಪುಗಳನ್ನು ನೀವು ತಿದ್ಕೊಂಡ ಹಾಗೆ ಮುಂದಿನ ವರ್ಷ ಆ ತಪ್ಪುಗಳನ್ನು ಅಲ್ಲೇ ಬಿಟ್ಟು ಒಂದು ಹೊಸ ಬದಲಾವಣೆಯೊಂದಿಗೆ ಮುಂದಿನ ವರ್ಷ ನೀವು ನಿಮ್ಮ ಒಂದು ಆರಂಭವನ್ನು ಮಾಡಿದ ಹಾಗೆ, ಅಂದರೆ ನಿಮ್ಮ ತಪ್ಪುಗಳನ್ನು ತಿದ್ಕೊಂಡು ಈ ರೀತಿಯಾಗಿ ನೀವು ಸಂಕಲ್ಪ ಮಾಡಬೇಕು. ಹಾಗೆ ಈ ವರ್ಷದಲ್ಲಿ ನೀವೇನೆಲ್ಲ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರೋ, ಹಾಗೆ ಏನೆಲ್ಲ ಒಂದು ಇಚ್ಛೆಗಳನ್ನು ಪೂರ್ಣಗೊಳಿಸ್ಕೊಳ್ಬೇಕು, ಅದು ಒಂದು ಎಕ್ಸಾಮ್ ವಿಚಾರದಲ್ಲೇ ಆಗಿರ್ಬೋದು, ಮದುವೆ ವಿಚಾರದಲ್ಲಾಗಿರ್ಬೋದು, ತಾಯ್ತನದ ವಿಚಾರದಲ್ಲಾಗಿರ್ಬೋದು, ಇನ್ಯಾವುದೇ ರೀತಿ ನಿಮ್ಮ ಕನಸುಗಳು, ಒಂದು ಮನೆ ಕಟ್ಟೋದೇ ಆಗಿರ್ಬೋದು, ಒಂದು ಸೈಟ್ ಖರೀದಿನೇ ಆಗಿರ್ಬೋದು, ಈ ರೀತಿಯ ಕನಸುಗಳು ನಿಮ್ಮಲ್ಲಿ ಇದೆ ಅಲ್ವಾ? ಅದಕ್ಕೆ ಒಂದು ಚೀಟಿಯಲ್ಲಿ ಆ ಒಂದು ವಿಚಾರವನ್ನು ಬರ್ಕೊಳ್ಬೇಕು. ಮೊದಲು 3 ಬರ್ಕೊಂಬಿಡಿ, ನಂತರ ಈ ವರ್ಷದ ಒಂದು ಮೊದಲ 6 ತಿಂಗಳ ಒಳಗೆ ಈ ಇಚ್ಛೆಗಳು ಪೂರ್ಣಗೊಂಡಲ್ಲಿ, ಇದರಲ್ಲಿ ಒಂದಾದರೂ ಪೂರ್ಣಗೊಂಡಲ್ಲಿ ಒಂದನ್ನು ತೆಗೆದು ಮತ್ತೊಂದನ್ನು ಅದಕ್ಕೆ ಆ್ಯಡ್ ಮಾಡ್ತಾ ಹೋಗಬೇಕು. ಅಲ್ಲಿಗೆ ನೀವು ಬರೆದ ಚೀಟಿಯಲ್ಲಿ 3 ಇಚ್ಛೆಗಳಿರಬೇಕು, 3 ಗುರುವಿನ ಸಂಖ್ಯೆಯಾಗಿದೆ. ಈ ರೀತಿ ಒಂದು ಚೀಟಿಯಲ್ಲಿ ಬರೆದಿಟ್ಕೊಳ್ಬೇಕು. ಎಲ್ಲೋ ಬಣ್ಣದ ಒಂದು ಪೇಪರ್ ಆಗಿರಬೇಕು ಅದು. ಅದರಲ್ಲಿ ನೀವು ಆರೆಂಜ್ ಕಲರ್ ಬಣ್ಣದಿಂದ, ಅಂದರೆ ರೆಡ್ ಇಂಕಿಂದ ಬರಿಬೋದು, ಇಲ್ಲಾಂದರೆ ಗ್ರೀನ್ ಇಂಕಿನಿಂದ ಬರಿಬೋದು. ಆ ಇಚ್ಛೆಗಳ ಕೆಳಗೆ ನೀವು 3 6 9 ಅನ್ನುವ ಸಂಖ್ಯೆಯನ್ನು ಬರಿಬೇಕು. ನಂತರ ಅದರ ಕೆಳಗೆ 24 ಅನ್ನುವ ಸಂಖ್ಯೆಯನ್ನು ಬರಿಬೇಕು. ಈ ರೀತಿ ನಾನಿಲ್ಲಿ ತೋರಿಸಿದ್ದೀನಿ ನೋಡಿ. ನಾನು ಉದಾಹರಣೆಗಾಗಿ ನನ್ನ ಒಂದು ಇಚ್ಛೆಯನ್ನು ಬರೆದಿದ್ದೀನಿ. ನೀವು 3 ಇಚ್ಛೆಗಳನ್ನು ಬರ್ಕೊಳ್ಬೇಕು. ಅದರಲ್ಲಿ ಒಂದು ಇಚ್ಛೆ 3 ತಿಂಗಳ ಒಳಗೆ ಪೂರ್ಣಗೊಳ್ತು ಅಂದರೆ ಒಂದನ್ನು ತೆಗೆದು ಮತ್ತೆ ಅದನ್ನು, ಅಂದರೆ ಅದನ್ನು ಆ ಚೀಟಿಯನ್ನು ಸುಟ್ಟು ಹಾಕಿ ಅದನ್ನು ಗಾಳಿಯಲ್ಲಿ ಊದಿ ಒಂದು ಬ್ರಹ್ಮಾಂಡಕ್ಕೆ, ಗುರುವಿಗೆ ಒಂದು ಧನ್ಯವಾದನ ಅರ್ಪಿಸ್ತಾ ಮತ್ತೆ ಹೊಸದೊಂದು ಚೀಟಿಯನ್ನು, ಇನ್ನೆರಡು ಉಳಿದಿರುತ್ತಲ್ಲ ಇಚ್ಛೆಗಳು, ಅದರ ಜೊತೆಗೆ ಇನ್ನೊಂದನ್ನು ಆ್ಯಡ್ ಮಾಡಿ ಮತ್ತೆ ಬರೆದು ಇಟ್ಕೊಳ್ಬೇಕು ನಿಮ್ಮ ಪರ್ಸಲ್ಲಿ. ಇಲ್ಲ ದಿನನಿತ್ಯ ಏನೋ ರಾತ್ರಿ ಒಂದು ಮಲಗ್ತಿರಲ್ಲ, ಆ ಹಾಸಿಗೆ ಕೆಳಗೆ ಇಟ್ಕೊಳ್ಬೇಕು. ಅದನ್ನು ಹೇಳಿ ನೀವು ಮಲಗಬೇಕು, ಅದನ್ನು ಅನುಭವಿಸಬೇಕು. ಇದು ನನ್ನಿಂದ ಸಾಧ್ಯ ಆಗತ್ತೆ, ನಾನು ಮಾಡ್ತೀನಿ ಸರಿ, ನಾನು ಓದೇ ಓದ್ತೀನಿ ಶ್ರಮಪಟ್ಟು, ಗುರು ನನಗೆ ಎಲ್ಲ ರೀತಿಲೂ ಸಹಾಯ ಮಾಡ್ತಾರೆ, ನಾನು ಅಂದ್ಕೊಂಡಿದ್ದನ್ನು ನಾನು ಅಚೀವ್ ಮಾಡ್ತೀನಿ, ಪಡ್ಕೊಳ್ತೀನಿ ಅನ್ನೋ ರೀತಿಲಿ ನೀವು ಆ ರೀತಿ ಒಂದು ಆತ್ಮವಿಶ್ವಾಸವನ್ನು ಅನುಭವಿಸಬೇಕು. ನಿಮ್ಮೊಳಗೆ ನೀವು ಆ ಶಕ್ತಿಯನ್ನು ತುಂಬಿಕೊಳ್ಬೇಕು. ಅದಕ್ಕೆ ಪೂರಕವಾಗಿ ಗುರು ನನಗೆ ಎಲ್ಲ ರೀತಿಲೂ ಸಹಾಯ ಮಾಡ್ತಾರೆ ಅನ್ನೋ ರೀತಿಲಿ ಹೇಳ್ಕೊಳ್ಬೇಕು. ನಾನಿಲ್ಲಿ ಏನು ಬರೆದಿದ್ದೀನಿ ಅಂದರೆ, ನಾನು ಈ ಮನೆ ಈ ವರ್ಷದಲ್ಲಿ ಖರೀದಿಸುತ್ತಿರುವೆ, 2026ನೇ ಇಸ್ವಿಯಲ್ಲಿ ನಾನು ಈ ಮನೆಯನ್ನು ಖರೀದಿಸುತ್ತಿರುವೆ ಗುರುವಿನ ಆಶೀರ್ವಾದದಿಂದ. ಧನ್ಯವಾದಗಳು ಬಾಬಾ, ನಾನು ನಿಮ್ಮನ್ನು ತುಂಬ ಪ್ರೀತಿಸುತ್ತೇನೆ ಅಂತ ಹೇಳಿ 3 6 9 ಈ ಸಂಖ್ಯೆಯನ್ನು ಬರೀರಿ. ಕೆಳಗಡೆ 24 ಸಂಖ್ಯೆಯನ್ನು ಬರೀರಿ. ಒಂದು ಇಲ್ಲಿ ಹಣದ ಸಿಂಬಲ್ ಆಗಿರುತ್ತದು, ಅದನ್ನು ಬರೆದು ಇಟ್ಕೊಂಡ್ಬಿಡಿ. ಅಂದರೆ 2026ನೇ ಇಸ್ವಿಗೆ ನೀವು ಈ ರೀತಿಯ ಒಂದು ಕನಸುಗಳನ್ನು ನನಸು ಮಾಡ್ಕೊಳ್ತಾ ಇದ್ದೀರಾ ಅನ್ನೋ ರೀತಿಲಿ ನೀವು ಅದರ ಅನುಭವವನ್ನು ಹೊಂದಬೇಕು. ಇದನ್ನು ಇದೇ ಗುರುವಾರ ಬರಿಬೋದು, ಇಲ್ಲಾಂದರೆ ನೆಕ್ಸ್ಟ್ ಗುರುವಾರ 1ನೇ ತಾರೀಕು ಬರುತ್ತೆ, ಆವಾಗ ಕೂಡ ಬರಿಬೋದು. 2 ದಿನ ನಿಮಗೆ ಅವಕಾಶ ಇದೆ. ಹಾಗೆ ಅಂದರೆ ಮುಂದೆ ಕೂಡ ನೀವು ಬರ್ಕೊಳ್ಬೋದು. ಆದರೆ ಇವೆರಡು ತುಂಬ ಒಂದು ಹಿಂದೆ ಈ ವರ್ಷದ ಅಂತ್ಯವನ್ನು ಮಾಡ್ತಾಯಿದ್ದೀರಾ, ಮುಂದಿನ ಗುರುವಾರ ಆ ವರ್ಷದ ಪ್ರಾರಂಭವನ್ನು ಮಾಡ್ತಾಯಿದ್ದೀರಾ. ಹಾಗಾಗಿ ಈ ರೀತಿ ಬರ್ಕೊಳ್ಳಿ. ನಂತರ ಇಲ್ಲಿ ಇನ್ನೊಂದೇನಪ್ಪ ಅಂದರೆ, ನೀವು ಯಾವುದಾದ್ರೂ ಒಂದು ಅಭ್ಯಾಸವನ್ನು ಗುರುವಿಗೋಸ್ಕರ ಸಮರ್ಪಣೆ ಮಾಡಬೇಕು. ಈ ಇಚ್ಛೆ ಪೂರ್ಣಗೊಳ್ಳಬೇಕು ಅಂದರೆ ಅದು ದೃಢ ಮನಸ್ಸಿನಿಂದ. ನಿಮ್ದು ಯಾವುದೋ ಒಂದು ಅಭ್ಯಾಸ ಇದೆ, ಆ ಅಭ್ಯಾಸ ತುಂಬ ನಿಮಗೆ ಇಷ್ಟ. ಅದು ಸಿಗರೇಟ್ ಸೇದೋದಾಗಿರ್ಬೋದು, ಇಲ್ಲ ಅಂದರೆ ಏನಾದರೂ ಒಂದು ಸಿಹಿ ತಿಂಡಿ, ಅದು ಜಿಲೇಬಿ ತಿನ್ನೋದಾಗಿರ್ಬೋದು, ಕಾಫಿ ಕುಡಿಯೋದಾಗಿರ್ಬೋದು, ಇಲ್ಲ ಇನ್ನೂ ನಾನ್ ವೆಜ್ ತಿನ್ನೋದಾಗಿರ್ಬೋದು, ಇನ್ಯಾವುದೋ ರೀತಿ ಒಂದು ವಿಚಾರ, ಇಲ್ಲ ಏನೋ ಒಂದು ಡ್ರಿಂಕ್ಸ್ ಮಾಡ್ತಾಯಿದ್ದೀವಿ ಅಂದೋರಾಗಿರ್ಬೋದು ಗಂಡಸರು. ಈ ರೀತಿಯಾಗಿ ಏನಾದರೂ ಒಂದು ಅಭ್ಯಾಸ ಇದೆ, ಅದು ನಿಮಗೆ ಎಷ್ಟು ನೀವು ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟಿದ್ದೀರಾ ಅಂದರೆ ಅದು ಇಲ್ಲದೆ ನೀವು ಬದುಕೋದೇ ಇಲ್ಲ ಅನ್ನೋ ರೀತಿಲಿ ಅದು ಬೇಕು ಬೇಕು ಅಂತೇಳಿ ಪದೇ ಪದೇ ಅನ್ನಿಸ್ತಾ ಇರತ್ತೆ. ಅಂತಹ ಒಂದು ಪ್ರೀತಿಯ ಒಂದು ವಸ್ತುವನ್ನು ನೀವು ಬಾಬಾರವರ ಹೆಸರಲ್ಲಿ ಬಿಟ್ಬಿಡಬೇಕು, ತ್ಯಾಗ ಮಾಡಬೇಕು. ತ್ಯಾಗಕ್ಕೆ ಅದರದ್ದೇ ಆದ ಪ್ರತಿಫಲ ಸಿಗತ್ತೆ. ಅಂದರೆ ಗುರುವಿಗೆ ಅದನ್ನು ಸಮರ್ಪಣೆ ಮಾಡಬೇಕು. ನೀವು ಗುರು ಕಾಣಿಕೆ ಕೊಡ್ತಾ ಇರೋದು, ಗುರು ನಿಮ್ಮಿಂದ ಬಯಸ್ತಾ ಇರೋದು ಇಲ್ಲಿ ವಿವಿಧ ಬಗೆಯ ಭಕ್ಷ್ಯ ಭೋಜನಗಳನ್ನು, ಹಾಗೆ ಬಂಗಾರ, ಒಡವೆ, ವಸ್ತ್ರಗಳನ್ನಲ್ಲ, ನಿಮ್ಮದೇ ಆದ ಒಂದು ಹವ್ಯಾಸವನ್ನು. ಅದರಿಂದ ಎಲ್ಲೋ ಒಂದು ರೀತಿಲಿ ನಿಮಗೆ ತೊಂದರೆ ಆಗ್ತಾ ಇದೆ, ನಿಮಗದು ತಿಳಿದಿಲ್ಲ, ತೊಂದರೆ ಆಗ್ತಾ ಇದೆ. ಅದಕ್ಕೋಸ್ಕರನೇ ಇಲ್ಲಿ ಕೇಳ್ತಾ ಇದ್ದಾರೇನೋ ಗೊತ್ತಿಲ್ಲ. ಯಾಕಂದರೆ ನಾನು ಈ ಸಂಕಲ್ಪವನ್ನು ಸುಮಾರು ಸರಿ ಮಾಡಿದ್ದೀನಿ. ನಾನು ಮೊದಲನೇ ಸರಿ ಶಿರಡಿಗೆ ಹೋಗಬೇಕು ಅಂದಾಗ ನನಗೆ ಕರೆಸ್ಕೊಳ್ಳಿ ಬಾಬಾ, ನಾನು ನಿಮ್ಮ ಶಿರ್ಡಿಗೆ ಬರಬೇಕು, ಅಲ್ಲಿಯವರೆಗೂ ನಾನು ಈ ವಸ್ತುವನ್ನು ತ್ಯಾಗ ಮಾಡ್ತೀನಿ, ಅದನ್ನು ತಿನ್ನೋದಿಲ್ಲ ಅಂತೇಳಿ ಅಂದ್ಕೊಂಡಿದ್ದೆ. ಅದನ್ನು ನಾನು ಅಲ್ಲಿಗೆ ಹೋಗೋವರೆಗೂ ತಿಂದಿರಲಿಲ್ಲ. ಬಾಬಾ ನನಗೆ 8 ತಿಂಗಳೊಳಗೆ ಕರೆಸ್ಕೊಂಡ್ರು, ಆಶೀರ್ವಾದ ಮಾಡಿ ಕಳಿಸಿದರು. ನಂತರ ನಾನು ಆ ತಿಂಡಿಯನ್ನು ಮೊದಲ ಬಾರಿಗೆ ಮನೆಯಲ್ಲಿ ನಾನು ನನ್ನ ಕೈಯಾರೆ ಮಾಡಿ ಬಾಬಾರವರಿಗೆ ಸಮರ್ಪಣೆ ಮಾಡಿ ನಂತರ ಅದನ್ನು ನಾನು ತಿಂತಿದ್ದೆ. ತಿನ್ನಲಿಕ್ಕೆ ಮತ್ತೆ ಶುರು ಮಾಡಿದೆ. ಅಂದರೆ ಈಗ ಸಿಗರೆಟ್ ಸೇದೋದನ್ನು ಬಿಡ್ತೀನಿ, ನಂತರ ಅದನ್ನು ನಾನು ಮತ್ತೆ ಸೇವನೆ ಮಾಡ್ತೀನಿ ಇಚ್ಛೆ ಈಡೇರಿದ ಮೇಲೆ ಅಂತಲ್ಲ. ಕೆಟ್ಟದನ್ನು ಬಿಟ್ಬಿಡಿ, ಒಳ್ಳೆಯದನ್ನು ರೂಢಿಸ್ಕೊಳ್ಳಿ. ಅಂದರೆ ನಿಮಗೆ ಅತ್ಯಂತ ಪ್ರೀತಿಯಾದ ವಸ್ತುವನ್ನು ಬಾಬಾರವರಿಗೆ ಕೊಡಿ ಅಂತ ಇಲ್ಲಿ ನಾನು ಹೇಳ್ತಾ ಇರೋದು. ಹಾಗೆ ಒಂದು ದುರಭ್ಯಾಸವನ್ನು ಅವರ ಹೆಸರಲ್ಲಿ ಬಿಟ್ಬಿಡಿ, ಮತ್ತು ಅದನ್ನು ಯಾವಾಗಲೂ ಮಾಡಬಾರ್ದು. ಅದೇ ಪ್ರೀತಿ ಒಂದು ತಿನ್ನೋ ವಸ್ತು ಆಗಿರ್ಬೋದು, ಅದನ್ನು ನೀವು ಬಾಬಾರವರ ಹೆಸರಲ್ಲಿ ಬಿಟ್ಟಿದ್ದೀರಾ ಅಂದರೆ ಆ ಇಚ್ಛೆ ಈಡೇರಿದ ಮೇಲೆ ಅದೇ ವಸ್ತುವನ್ನು ನೀವು ಆವಾಗವಾಗ ಬಾಬಾರವರಿಗೆ ನೈವೇದ್ಯದ ರೂಪದಲ್ಲಿ ಕೊಡ್ತಾ ಹೋಗಬೇಕು. ಈಗ ನೀವೊಂದು ಪಲಾವ್ ತಿನ್ನೋದು ಬಿಟ್ಟಿರ್ತೀರಾ, ಇಲ್ಲ ರೊಟ್ಟಿ ತಿನ್ನೋದನ್ನು ಬಿಟ್ಟಿದ್ದೀರಾ ಅಂದರೆ ಅದನ್ನು ಪ್ರತಿ ಗುರುವಾರ ನೀವೇ ನಿಮ್ಮ ಕೈಯಾರೆ ಸಣ್ಣದಾಗಿ 2 ರೊಟ್ಟಿ ತಟ್ಟಿ ಬಾಬಾರವರಿಗೆ ನೈವೇದ್ಯ ಮಾಡ್ತಾ ಹೋಗಬೇಕು. ಆದರೆ ಅದನ್ನು ನೀವು ತಿನ್ನೋ ಹಾಗಿಲ್ಲ. ಅದನ್ನು ಪ್ರಾಣಿ ಪಕ್ಷಿಗಳಿಗೆ ಹಾಗೆ ನಿಮ್ಮ ಮಕ್ಕಳಿಗೆ ಇಂಥವರಿಗೆ ಕೊಟ್ಟು ತಿನ್ನಿಸ್ಬೋದು. ಆದರೆ ನೀವು ಮಾತ್ರ ತಿನ್ನೋ ಹಾಗಿಲ್ಲ. ಅದು ನಿಮ್ಮದೇ ಆದ ಒಂದು ಇಷ್ಟವಾದ ವಸ್ತು, ಅದನ್ನು ನೀವೇ ಮಾಡ್ತೀರಾ, ನೀವೇ ನೋಡ್ತೀರಾ. ಆದರೆ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು. ಅದನ್ನು ನಾನು ಗುರುವಿಗೋಸ್ಕರ ಸಮರ್ಪಣೆ ಮಾಡಿದ್ದೀನಿ ಅನ್ನೋ ರೀತಿಲಿ ನೀವು ನಿಮಗೊಂದು ಸ್ಪಷ್ಟತೆ ಇರಬೇಕು ಆ ಸಂಕಲ್ಪದ ಮೇಲೆ. ಆ ರೀತಿ ಮಾಡಬೇಕು ತಿನ್ನೋ ವಸ್ತುವಿನಲ್ಲಿ. ಅದೇ ನೀವು ಇಲ್ಲಿ ಒಂದು ಏನೋ ಒಂದು ಡ್ರಿಂಕ್ಸ್ ಮಾಡೋದಾಗಿರ್ಬೋದು, ಇಲ್ಲ ಒಂದು ತಂಬಾಕು ಸೇವನೆ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ಡ್ರಗ್ಸ್ ವಿಚಾರ ಆಗಿರ್ಬೋದು, ಅದನ್ನು ಅತಿಯಾಗಿ ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀರಾ, ಇಲ್ಲ ಇನ್ನೊಬ್ಬರಿಗೆ ಕೆಟ್ಟದನ್ನು ಬಯಸೋದಾಗಿರ್ಬೋದು, ನಕಾರಾತ್ಮಕ ವಿಚಾರಗಳನ್ನು ಪದೇ ಪದೇ ಮನಸ್ಸಲ್ಲಿ ಮೂಡಿಸ್ಕೊಳ್ಳೋದಾಗಿರ್ಬೋದು, ಇದನ್ನು ನಾನು ಬಿಡ್ತೀನಿ ಬಾಬಾ, ನಿಮ್ಮ ಪಾದಗಳಲ್ಲಿ ಆ ವಿಚಾರವನ್ನು ಇಟ್ಟು ಶರಣಾಗಿದ್ದೀನಿ ನಾನು, ಆ ವಿಚಾರ ನನ್ನಿಂದ ದೂರ ಆಗಬೇಕು, ಅದು ನನ್ನ ಬದುಕಿಗೆ ಒಂದು ಮಾರಕವಾಗಿದೆ ಅನ್ನೋ ರೀತಿಯಲ್ಲಿ ನೀವು ಹೇಳಿಕೊಂಡು ಸಂಕಲ್ಪ ಮಾಡಿ ನೀವು ಈ ರೀತಿ ಮಾಡ್ಬೋದು. ನಿಮ್ಮ ಗಂಡನ ಕುಡಿತದ ಚಟವನ್ನು ಬಿಡಿಸ್ಬೇಕು ಅಂದರೂ ಕೂಡ ನಿಮ್ಮದೇ ಆದ ಒಂದು ಪ್ರೀತಿ, ಒಂದು ತಿನ್ನೋ ವಸ್ತುವನ್ನು, ತೊಡೋ ವಸ್ತುವನ್ನು ಬಿಡಬೇಕು. ಅಂದರೆ ನಾನೊಂದು 3 ತಿಂಗಳು ಕಾಲಿಗೆ ಚಪ್ಪಲಿ ಹಾಕೋದಿಲ್ಲ, ಅದೇ ಬರೀ ಕಾಲಲ್ಲಿ ಓಡಾಡ್ತೀನಿ, ನಾನು ನನ್ನ ಗಂಡನಿಗೋಸ್ಕರ ಈ ರೀತಿ ಒಂದು ಸೇವೆ ಮಾಡ್ತಾ ಇದ್ದೀನಿ ಅನ್ನೋ ರೀತಿಲಿ ಯಾವುದೇ ಒಂದು ಪ್ರೀತಿಯ ವಸ್ತು, ಒಂದು ವಿಚಾರವನ್ನು ನಿಮ್ಮ ಜೀವನದಲ್ಲಿ ಬಿಟ್ಟು ತೊಡಗಿಸ್ಕೊಳ್ಬೇಕು. ಈ ರೀತಿ ಮಾಡಬೇಕು. ಅವರನ್ನು ಖಂಡಿತವಾಗಿ ಅದು ಸುಧಾರಣೆ ಮಾಡತ್ತೆ. ಈ ರೀತಿ ಕೂಡ ನೀವು ಬೇರೆಯವರಿಗೋಸ್ಕರ ಮಾಡ್ಬೋದು. ನಿಮ್ಮ ಮಕ್ಕಳ ಒಂದು ವಿಚಾರಗಳಲ್ಲಿ ಅವರು ಪರಿವರ್ತನೆ ಆಗಬೇಕು, ಇಲ್ಲ ಅವರು ಓದಿನಲ್ಲಿ ಮುಂದುವರಿಬೇಕು, ಅವರು ಒಂದು ಒಳ್ಳೆಯದನ್ನು ಪಡ್ಕೊಳ್ಬೇಕು, ಮಗಳಿಗೆ ಮದುವೆ ಆಗಬೇಕು, ಸಂತಾನ ಆಗಬೇಕು. ಈ ರೀತಿಯಾಗಿ ಅವರ ಪರವಾಗಿ ನೀವು ಕೂಡ ಒಂದು ಸಂಕಲ್ಪವನ್ನು ಮಾಡಿ ನಿಮ್ಮದೇ ಆದ ಒಂದು ವಿಚಾರವನ್ನು, ಪ್ರೀತಿಯ ಒಂದು ವಿಚಾರವನ್ನು ಬಿಡಬೇಕು. ದುರಭ್ಯಾಸ ಬಿಡೋದು ಬೇರೆ ಆಗಿರುತ್ತೆ. ಅದೇ ಒಂದು ಪ್ರೀತಿಯ ವಸ್ತುವನ್ನು ಬಿಟ್ಟು ಅದು ಇಚ್ಛೆ ಈಡೇರಿದ ಮೇಲೆ ಅದನ್ನು ನೀವು ಮತ್ತೆ ನಿಮ್ಮ ಜೀವನದಲ್ಲಿ ತೊಡಗಿಸ್ಕೊಳ್ಬೋದು. ಹಾಗೆ ಬೇರೆಯವರಿಗೋಸ್ಕರ ಒಂದು ದೃಢವಾದ ಸಂಕಲ್ಪವನ್ನು ಮಾಡಿ ನಿಮ್ಮ ಮಕ್ಕಳಿಗೋಸ್ಕರ ಅವನು ಓದಬೇಕು, ಅವನ ಏನು ಅಂದ್ಕೊಂಡಿದ್ದಾನಲ್ಲ ಆ ಸಾಧನೆ ಆಗಬೇಕು, ಅದನ್ನು ನನ್ನ ಕಣ್ಣಿನಿಂದ ನೋಡಿ ತೃಪ್ತಿ ಪಡಬೇಕು, ಆನಂದದಲ್ಲಿ ನಾನು ಇರಬೇಕು ಅನ್ನೋ ರೀತಿಲಿ ಸಂಕಲ್ಪ ಮಾಡಿಕೊಂಡು ನಿಮ್ಮ ಮಕ್ಕಳ ಪರವಾಗಿ ಕೂಡ ನೀವು ಯಾವುದಾದ್ರೂ ಒಂದು ನಿಮಗೆ ಇಷ್ಟವಾದ ತಿಂಡಿ ವಿಚಾರ ಬಿಡ್ಬೋದು. ಅದು ನಿಮಗೆ ತುಂಬ ಹತ್ತಿರವಾಗಿರಬೇಕು, ತುಂಬ ಇಷ್ಟವಾಗಿರಬೇಕು, ಅಂಥದ್ದನ್ನೇ ನೀವು ಆಯ್ಕೆ ಮಾಡ್ಕೊಳ್ಬೇಕು. ಅದು ನನಗಿಷ್ಟ ಇಲ್ಲ, ಅದನ್ನು ಬಿಟ್ಟರು ನಡೆಯುತ್ತೆ ಅನ್ನೋ ಹಾಗಿರಬಾರ್ದು.
ಆ ರೀತಿಯಾಗಿ ಆ ವಿಚಾರವನ್ನು ಆಯ್ಕೆ ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡ್ರೆ ಖಂಡಿತ ನೀವು ಅಂದ್ಕೊಂಡಿದ್ದು ನಡೆಯುತ್ತೆ. ನನಗೂ ಕೂಡ ತುಂಬ ಸಾರಿ ಈ ಅನುಭವ ಆಗಿದೆ. ನನ್ನ ಜೀವನದಲ್ಲಿ ನಾನು ಶಿರಡಿಗೆ ಹೋಗೋಕ್ಕಿಂತ ಮೊದಲು ಕೂಡ ಕೆಲವೊಂದು ಸಂಕಲ್ಪಗಳನ್ನು ಮಾಡಿದ್ದೀನಿ, ಇದೇ ರೀತಿ ಇದ್ದದ್ದು. ಅದನ್ನು ನಾನು ಬಿಟ್ಟಿದ್ದೀನಿ. ಖಂಡಿತ ಅದರಿಂದ ನನಗೆ ತುಂಬ ಬೇಗನೆ ನಾನು ಶಿರಡಿಗೆ ಹೋಗಿ ಬಂದಿರೋದಾಗಿರ್ಬೋದು, ಆ ವಿಚಾರದಲ್ಲಿ ಸಫಲತೆ ಕಂಡಿದ್ದಾಗಿರ್ಬೋದು, ಎಲ್ಲದೂ ನಡೆದಿದೆ. ಇದು ನಡೆಯಲ್ಲ ಅಂತ ಹೇಳಲಿಕ್ಕೆ ಆಗೋದೇ ಇಲ್ಲ, ನಡೆಯುತ್ತೆ, ಇದು ಖಂಡಿತ ನಡೆಯುತ್ತೆ. ನೀವು ನಂಬಿಕೆಯಿಂದ ಮಾಡ್ಕೊಳ್ಬೇಕು. ಅಂದರೆ ಕೆಲವರು ಹೇಳ್ಬೋದು, ಇಷ್ಟು ಮಾಡಿದರೆ ಆಗತ್ತಾ, ಪ್ರಾಮಾಣಿಕ ಪ್ರಯತ್ನ ಬೇಡವಾ, ದುಡಿಮೆ ಬೇಡವಾ ಅಂಥೇಳಿ. ನಮಗೆ ದುಡಿಮೆಗೆ ಒಂದು ದಾರಿ ಸಿಗಬೇಕು. ಹಾಗೆ ನಮ್ಮ ಜೀವನದಲ್ಲಿ ನಾವು ಅಂದ್ಕೊಂಡಿದ್ದ ಕಡೆ, ಲಕ್ಷ್ಯದ ಕಡೆ ನಾವು ಹೋಗಬೇಕು, ಆ ದಾರಿ ನಮಗೋಸ್ಕರ ತೆರೆದುಕೊಳ್ಬೇಕು, ಅಡ್ಡಿ ಆತಂಕಗಳು ದೂರ ಆಗಬೇಕು, ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಂದ ಹೊರಗೆ ಬರಬೇಕು ಅಂದರೆ ಮೊದಲು ಸಮರ್ಪಣೆ ಇರಬೇಕು, ಅದು ಗುರುವಿನಲ್ಲಿರಬೇಕು. ನಿಮ್ಮನ್ನೇ ನೀವು ಪರಿಪೂರ್ಣವಾಗಿ ಸಮರ್ಪಣೆ ಮಾಡಬೇಕು. ಅಂದರೆ ಅದರಲ್ಲಿ ಒಂದು ನಿಮಗಿಷ್ಟವಾದ ವಿಚಾರವನ್ನು, ವಸ್ತುವನ್ನು ತ್ಯಾಗ ಮಾಡೋದ್ರಿಂದ ಆ ಗುರು ಎಲ್ಲೋ ಒಂದು ರೀತಿಲಿ ಪ್ರಸನ್ನರಾಗ್ತಾರೆ. ಈಗ ನಿಮ್ಮ ಮಕ್ಕಳೇ ಆಗಿರ್ಬೋದು, ಅಮ್ಮ ನಾನು ನಿನಗೋಸ್ಕರ ನೀನು ಹೇಳಿದ ಹಾಗೆ ನಾನು ಈ ಒಂದು ಅಭ್ಯಾಸವನ್ನು ಬಿಟ್ಬಿಡ್ತೀನಮ್ಮ ಅಂದಾಗ ನಿಮಗೆಷ್ಟು ಸಂತೋಷ ಆಗತ್ತೆ ಹೇಳ್ರಿ. ನನ್ನ ಮಗು ಇವತ್ತು ನನ್ನ ಮಾತು ಕೇಳ್ತು, ನನಗಿಷ್ಟ ಇರಲಿಲ್ಲ ಅವನು ಅಲ್ಲಿಗೆ ಹೋಗೋದು, ನನಗಿಷ್ಟ ಇರಲಿಲ್ಲ ಅವನು ಆ ರೀತಿ ಮಾಡೋದು, ಆ ವಿಚಾರವನ್ನು ಕೈಗೆತ್ಕೊಂಡಿರೋದು ನನಗಿಷ್ಟ ಇರಲಿಲ್ಲ, ಅದನ್ನು ಬಿಟ್ಬಿಟ್ಟ, ನಂಗೆ ತುಂಬ ಇಷ್ಟ ಆಯಿತು ಅಂತೇಳಿ ನೀವು ಪದೇ ಪದೇ ಹೇಳ್ಕೊಳ್ತೀರಾ, ಖುಷಿ ಆಗ್ತೀರಾ. ನಿಮ್ಗೇನೋ ಒಂದು ರೀತಿಲಿ ಒಳಗೊಳಗೆ ಒಂದು ಶಕ್ತಿ ಬಂದ ಅನುಭವ ಆಗುತ್ತಲ್ಲ, ಆ ರೀತಿ ಭಗವಂತನಿಗಾಗತ್ತೆ ಅಂತಲ್ಲ, ಹಾಗೇ ಆಗತ್ತೆ. ಯಾಕಂದರೆ ಅವರ ಮಕ್ಕಳು ನಾವಲ್ವ, ಅವರಿಗೂ ಖುಷಿ ಆಗುತ್ತೆ ನಮ್ಮಿಂದ ಯಾವುದೋ ಒಂದು ವಿಚಾರ ಅದರಿಂದ ನಮ್ಗೆ ತೊಂದರೆ ಆಗ್ತಿತ್ತು, ಆ ವಿಚಾರವನ್ನು ಬಿಟ್ಟಾಗಿರ್ಬೋದು. ಇಲ್ಲ ಈ ರೀತಿ ಕೂಡ ಸಮರ್ಪಣೆ, ಅಮ್ಮ ನಾನು ನಿನಗೆ ಏನೋ ಒಂದು, ನಿನಗೆ ಒಂದು ವಿಶ್ ಪೂರ್ಣ ಆಗಲಿ ಅಂತೇಳಿ ನಾನು ನಿನಗೋಸ್ಕರ ಒಂದು ವಿಚಾರವನ್ನು ಬಿಟ್ಟಿದ್ದೀನಮ್ಮ, ನನಗೆ ಗುಲಾಬ್ ಜಾಮೂನ್ ಅಂದರೆ ತುಂಬ ಇಷ್ಟ ಅಮ್ಮ, ನಾನು ಒಂದು ವರ್ಷ, ಈ ವರ್ಷ ನಾನು ತುಂಬ ಚೆನ್ನಾಗಿ ಓದಿ ನಿನಗಿಷ್ಟ ಆಗೋ ರೀತಿಲಿ ನಾನು ಮಾರ್ಕ್ಸ್ ತೆಗಿತೀನಿ, ಹಾಗೆ ಮುಂದೆ ಕೂಡ ನಾನು ಒಂದು ಒಳ್ಳೆಯ ಒಂದು ಕೆಲಸಕ್ಕೆ ಅಪಾಯಿಂಟ್ ಆಗೋವರೆಗೂ ಈ ವಸ್ತುನ ಬಿಡ್ತೀನಮ್ಮ, ನಾನು ನಿನಗೋಸ್ಕರ ಅದನ್ನು ತ್ಯಾಗ ಮಾಡ್ತಾ ಇದ್ದೀನಮ್ಮ. ಅದನ್ನು ತಿಂದು ಕೂಡ ನಾವು ಮಾಡ್ಬೋದಿಲ್ಲ ಅಂತಲ್ಲ, ಆದರೆ ಅದನ್ನು ಬಿಟ್ಟಾಗ ನಮಗೆಲ್ಲೋ ಒಂದು ರೀತಿಲಿ ಕಾನ್ಸಂಟ್ರೇಟ್ ಹೆಚ್ಚತ್ತೆ. ಖಂಡಿತ ಅದು ಅದರ ಅನುಭವ ಅದು ಬಿಟ್ಟಾಗಲೇ ಗೊತ್ತಾಗತ್ತೆ. ಯಾಕಂದರೆ ನನಗದರ ಅನುಭವ ಇದೆ, ನನಗದನ್ನು ನಿಮಗೆ ಹೇಳಲಿಕ್ಕೆ ನೀವು ಅದನ್ನು ಮಾಡಿದಾಗ ಮಾತ್ರ ಅದರ ಅನುಭವ ಆಗುತ್ತೆ. ಮೊನ್ನೆ ನಾನು ಒಬ್ರದ್ದು ಒಂದು ಜೀವಂತ ಉದಾಹರಣೆ, ಅಂದರೆ ಒಂದು ಅವರ ಜೀವನದಲ್ಲಿ ನಡೆದ ಒಂದು ಪವಾಡವನ್ನು ವಿವರಿಸಿದ್ದೀನಿ. ಬಾಬಾರವರಿಗೆ ಅವರು ತುಂಬ ಕಾಫಿ ಕುಡಿತಾ ಇದ್ರಂತೆ, ಸಿಕ್ಕಾಪಟ್ಟೆ. ಆ ಕಾಫಿಯಿಂದ ಅವ್ರಿಗೆ ತೊಂದರೆ ಆಗ್ತಾ ಇತ್ತು. ಆದರೆ ಅವರು ಮೊದಲನೇ ಅಂದರೆ ಆಸ್ಪತ್ರೆಗೆ ಹೋಗೋ ಹಿಂದಿನ ದಿನ ಕಾಫಿನೇ ಬಿಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ರಂತೆ. ಆದರೆ ಆಸ್ಪತ್ರೆಗೆ ಹೋದಾಗ ಅಲ್ಲಿ ಆಸ್ಪತ್ರೆಯಲ್ಲಿ ಅವರ ಸಮಸ್ಯೆಗಳಿಗೆಲ್ಲ ಕಾರಣ ಕಾಫಿನೇ ಅಂತ ಬಂತು. ಅಲ್ಲಿಗೆ ಮೊದಲೇ ಅವರು ಗುರುವಿನ ಶರಣದಲ್ಲಿ ಇದ್ದಿದ್ದರಿಂದ ಗುರುವು ಆ ರೀತಿ ಸೂಚನೆ ಕೊಟ್ಟಿದ್ರು, ಇದನ್ನು ನನಗೋಸ್ಕರ ನೀನು ಬಿಟ್ಬಿಡು, ಇದರಿಂದ ನಿನಗೆಲ್ಲೋ ಒಂದು ರೀತಿಯಲ್ಲಿ ತೊಂದರೆ ಆಗ್ತಾ ಇದೆ ಅಂತೇಳಿ ಎಲ್ಲೋ ಮುನ್ಸೂಚನೆ ಕೊಟ್ಟಿದ್ರು. ಅದು ವಾಸ್ತವವಾಗಿ ಬೆಳಕಿಗೆ ಬಂತು. ಆಗ ಎರಡೂ ಕಡೆಯಿಂದ ಅವರಿಗೆ ಉತ್ತರ ಸಿಕ್ಕಿದ್ದು ಒಂದೇ, ಕಾಫಿ ಬಿಡಬೇಕು ಅಂತೇಳಿ. ಅದೇ ರೀತಿ ಅವರು ಕಾಫಿ ಕುಡಿಯೋದನ್ನು ಬಿಟ್ಟರು. ಅವರಿಗೆ ಎಲ್ಲ ರೀತಿಲಿ ಏನು ಸಮಸ್ಯೆಯಿಂದ ನರಳಾಡ್ತಾ ಇದ್ರಲ್ಲ, ಆ ಸಮಸ್ಯೆಯಿಂದ ಹೊರಗೆ ಬಂದರು ಅಲ್ವಾ. ಅದೇ ರೀತಿ ಕೆಲವೊಂದು ಸಾರಿ ಬಾಬಾರವರ ಶರಣದಲ್ಲಿ ನಾವಿದ್ದೀವಿ ಅಂದರೆ ನಮಗೋಸ್ಕರ ಏನು ಒಳಿತು ಅದನ್ನು ಅವ್ರು ನಮ್ಮಿಂದ ಮಾಡಿಸ್ತಾರೆ. ಹಾಗೆ ಏನೋ ಒಂದು ಕೆಡುಕಿನ ಕಡೆ ನಾವು ಹೋಗ್ತಾ ಇದ್ದೀವಿ ಅಂದರೆ ಅದನ್ನು ನಮ್ಮಿಂದ ಕಸ್ಕೊಳ್ತಾರೆ, ಬೇಕು ಅಂತಲೇ ಕಸ್ಕೊಳ್ತಾರೆ. ಒಂದು ನಿಗದಿತ ಸಮಯದವರೆಗೂ ಅದು ಆ ಇಚ್ಛೆಯನ್ನು ಬಿಟ್ಟು ನಾವು ಮುಂದೆ ಹೋಗಲಿಕ್ಕೆ ಒಂದು ದಾರಿ ಮಾಡಿಕೊಡ್ತಾರೆ. ಈ ರೀತಿ ಎಲ್ಲ ನಡೆಯುತ್ತೆ ಸ್ನೇಹಿತರೆ. ಅದು ಯಾರಿಗೆ ಜಾಸ್ತಿ ಅನುಭವಕ್ಕೆ ಬರುತ್ತೆ ಅಂದರೆ ಭಗವಂತನಿಗೂ ನಮಗೂ ಕನೆಕ್ಷನ್ ಹೆಚ್ಚಿದ್ದಾಗ. ಆಧ್ಯಾತ್ಮಿಕತೆಯ ಪಯಣದಲ್ಲಿ ನಾವು ಸಾಗುವಾಗ ನಮಗೆ ಈ ಎಲ್ಲ ರೀತಿಯ ವಿಚಾರಗಳು ನಮ್ಮ ಮನಸ್ಸಿಗೆ ಸ್ಪಂದಿಸ್ತವೆ. ಆಗಲೇ ನಮಗೆ ವಾಸ್ತವ ಸತ್ಯದ ಅರಿವಾಗೋದು. ಭೌತಿಕವಾಗಿ ನಾವು ಕನೆಕ್ಟ್ ಆದಷ್ಟು ವ್ಯಾಮೋಹ ಹೆಚ್ಚಾಗತ್ತೆ, ಮಾಯೆಯಲ್ಲಿ ನಾವು ಬಂಧಿತರಾಗ್ತಾ ಹೋಗ್ತೀವಿ. ಅದೇ ಆಧ್ಯಾತ್ಮಿಕ ಪಯಣದಲ್ಲಿ ನಮಗೊಂದು ಸ್ಪಷ್ಟತೆ ಸಿಗ್ತಾ ಹೋಗುತ್ತೆ. ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವ ರೀತಿ ಭಗವಂತನಿಗೆ ಗುರುವಿಗೆ ಸಮರ್ಪಣೆಯಾಗಬೇಕು, ನಮ್ಮ ಜೀವನವನ್ನು ಸಾರ್ಥಕಪಡಿಸ್ಕೊಳ್ಬೇಕು, ಇಲ್ಲಿ ನಮ್ಮ ಹುಟ್ಟಿನ ಉದ್ದೇಶ ಏನು, ನಮ್ಮ ಆತ್ಮ ಯಾವ ಉದ್ದೇಶವನ್ನು ಇಟ್ಕೊಂಡು ಇಲ್ಲಿಗೆ ಬಂದಿದೆ, ಅದರ ಕಡೆ ನಮ್ಮ ಗಮನ ಸೆಳೆಯಲ್ಪಡುತ್ತೆ. ಅಂದರೆ ಆಧ್ಯಾತ್ಮಿಕ ಪಯಣ ಏನಿದೆಯಲ್ಲ ಅದು ನಮಗೆ ದಾರಿ ತೋರಿಸುತ್ತೆ. ನಿನ್ನ ಹುಟ್ಟು ಇಲ್ಲಿ ಇದಕ್ಕೋಸ್ಕರನೇ ಆಗಿದೆ, ಈ ಕರ್ಮವನ್ನು ಕಳ್ಕೊಳ್ಳೋಕ್ಕೆ, ಇದನ್ನು ಪೂರೈಸ್ಕೊಳ್ಳೋಕ್ಕೆ ಅನ್ನೋ ರೀತಿಲಿ ನಮಗೆ ಒಂದು ಮಾರ್ಗದರ್ಶನವನ್ನು ನೀಡುತ್ತೆ ಆಧ್ಯಾತ್ಮಿಕ ಪಯಣ. ಯಾರೋ ಬಂದು ಮೂರನೇ ವ್ಯಕ್ತಿ ಇದ್ಯಾಕೆ ಹಾಗೆ ಮಾಡ್ತಾ ಇದ್ದೀರಾ, ಅದೆಲ್ಲ ಸುಮ್ಮನೆ ವ್ಯರ್ಥ ಪ್ರಯತ್ನ, ಅವೆಲ್ಲ ಏನು ಮಾಡಬಾರ್ದು, ಅವೆಲ್ಲ ಮೂಢನಂಬಿಕೆ ಅಂತ ಹೇಳಿ ಯಾರೋ ಅಲ್ಲಗಳಿತಾರೆ ಅಂದರೆ ಅದು ಅವರ ಮನಸ್ಥಿತಿ. ನಮ್ಮ ಮನಸ್ಥಿತಿ ಹೇಗಿದೆ, ನಾವು ಮತ್ತು ಭಗವಂತ ಬೇರೆ ಬೇರೆ ಅಲ್ಲ, ಆ ಪರಮಾತ್ಮ ನಮ್ಮ ಆತ್ಮ ಒಂದೇ, ನಮ್ಮೊಳಗೆ ಅವರಿದ್ದಾರೆ. ಅವರಿಗೋಸ್ಕರ ಏನಾದರೂ ಒಂದು ಸಮರ್ಪಣೆ ಮಾಡಿದಾಗ ಅದರದ್ದೇ ಆದ ಪ್ರತಿಫಲ ಖಂಡಿತ ನಮಗೆ ಸಿಗತ್ತೆ. ಗುರುವು ನಮಗೋಸ್ಕರ ಎಷ್ಟೆಲ್ಲ ಮಾಡ್ತಾರೆ, ನಮ್ಮ ಪಾಪದ ಭಾರವನ್ನು ಕೂಡ ಭರಿಸ್ತಾರೆ ಅಂದರೆ ಅವರಿಗೋಸ್ಕರ ಯಾಕೆ ನಾವು ಈ ಅಭ್ಯಾಸವನ್ನು ಬಿಡಬಾರ್ದು, ಅವರಿಗೋಸ್ಕರ ನಾವು ಯಾಕೆ ಇಷ್ಟು ಒಳ್ಳೆಯದನ್ನು ಪಡ್ಕೊಳ್ಬಾರ್ದು, ಅದರಿಂದನೂ ಅವ್ರು ಏನೋ ಸ್ವಾರ್ಥ ಬಯಸ್ತಲ್ಲ, ಅದು ಕೂಡ ನಮಗೆ ಎಲ್ಲೋ ಒಂದು ರೀತಿಲಿ ಒಳ್ಳೇದಾಗತ್ತಲ್ಲ ಅನ್ನೋ ಮನೋಭಾವದಿಂದ ಮಾಡಿದರೆ ಖಂಡಿತವಾಗಿ ಅದರದ್ದೇ ಆದ ಫಲ ಸಿಗುತ್ತೆ ಸ್ನೇಹಿತರೆ. ಈ ರೀತಿ ಒಂದು ಸಂಕಲ್ಪವನ್ನು ನೀವು ನಾಳೆ ಗುರುವಾರ ಮಾಡ್ಕೊಳ್ಳಿ. ಎಂಡ್ ಅಂದರೆ ಈ ವರ್ಷದ ಎಂಡಲ್ಲಿ ನಿಮ್ಮಿಂದ ಯಾವೆಲ್ಲ ಒಂದು ರೀತಿಯ ತಪ್ಪುಗಳಾಗಿದಾವೋ ಅವುಗಳಿಗೆ ಕ್ಷಮೆಯನ್ನು ಯಾಚಿಸಿ ಆ ತಪ್ಪುಗಳನ್ನು ನಾನು ಮುಂದಿನ ಒಂದು ವರ್ಷ 2026ನೇ ಇಸ್ವಿಲಿ ಮಾಡೋದಿಲ್ಲ, ಆದಷ್ಟು ನನ್ನ ಮನಸ್ಸಿನ ಮೇಲೆ ಹಿಡಿತ ಇಟ್ಕೊಳ್ತೀನಿ, ಪೂರ್ಣ ರೀತಿಲಿ ಗುರುವಿಗೆ ಶರಣಾಗಿ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ನಾನು ಮುಂದೆ ಹೋಗ್ತೀನಿ, ಆತ್ಮವಿಶ್ವಾಸವನ್ನು ಕಳ್ಕೊಳ್ಳೋದಿಲ್ಲ, ಕುಗ್ಗೋದಿಲ್ಲ, ನನ್ನ ಮನಸ್ಥಿತಿನ ಯಾವತ್ತಿಗೂ ಕೂಡ ದುರ್ಬಲತೆಗೆ ಜಾರಿಸ್ಕೊಳ್ಳೋದಿಲ್ಲ. ಯಾಕಂದರೆ ನನ್ನ ಗುರು ಸಾಯಿಯಾಗಿದ್ದಾರೆ, ಅವರ ಮಾರ್ಗದರ್ಶನದಲ್ಲಿ ನಾನು ಹೋರಾಟ ಮಾಡೇ ಮಾಡ್ತೀನಿ, ಬರುವ ಪರಿಸ್ಥಿತಿಗಳನ್ನು ಎದುರಿಸ್ತೀನಿ, ಆ ಕರ್ಮಗಳನ್ನು ಇಲ್ಲೇ ಕಳ್ಕೊಳ್ತೀನಿ, ಒಂದು ಒಳ್ಳೆಯದನ್ನು ನಾನು ಇಲ್ಲೇ ಪಡ್ಕೊಳ್ತೀನಿ ಅನ್ನೋ ರೀತಿಲಿ ನೀವು ಒಂದು ಸಂಕಲ್ಪವನ್ನು ದೃಢವಾದ ಮನಸ್ಸಿನಿಂದ ಮಾಡಿ. ನಿಮ್ಮ ಮನಸ್ಸಿನ ದೃಢ ಸಂಕಲ್ಪಕ್ಕಿಂತ ದೊಡ್ಡ ಪೂಜೆ ಇಲ್ಲ, ದೊಡ್ಡ ವ್ರತ ಇಲ್ಲ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಈ ಒಂದು ಸಣ್ಣ ಪರಿಹಾರವನ್ನು ನಾನು ಹೇಳ್ಕೊಟ್ಟ ರೀತಿಯಲ್ಲಿ ನೀವು ಮಾಡಿಕೊಂಡ್ರೆ ಖಂಡಿತವಾಗಿ ನಿಮ್ಮ ಜೀವನ ಅದ್ಭುತವಾದ ಒಂದು ತಿರುವಿನೊಂದಿಗೆ ಬದಲಾವಣೆಯನ್ನು ಕಾಣುತ್ತೆ. ಇದನ್ನು 2026ನೇ ಇಸ್ವಿಲೂ ಕೂಡ ನಾವು ಈ ಸಂಕಲ್ಪವನ್ನು ಮಾಡ್ಕೊಳ್ಬೋದಾ? ನಾಳೆ ಮಾಡಲಿಕ್ಕಾಗೋದಿಲ್ಲ, ಡೇಟ್ ಆಗಿದ್ದೀವಿ ಅಂದರೆ ಖಂಡಿತ ಮಾಡ್ಕೊಳ್ಬೋದು. ವರ್ಷದ ಮೊದಲನೇ ಗುರುವಾರ, ವರ್ಷದ ಎರಡನೇ ಗುರುವಾರ ಶುರು ಮಾಡಿ, ಯಾವಾಗಲಾದರೂ ಮಾಡಿ. ಆದರೆ ಈ ಎಂಡು ಮತ್ತು ಈ ಪ್ರಾರಂಭಕ್ಕೆ ಅತ್ಯಂತ ಒಂದು ಅವಿನಾಭಾವ ಸಂಪರ್ಕ ಇರುತ್ತೆ. ಹಾಗಾಗಿ ಈ ಸಮಯದಲ್ಲಿ ಮಾಡಿಕೊಂಡ್ರೆ ಅದೊಂದು ಯಾವ ರೀತಿ ಅಂದರೆ ಒಂದು ಹಳೆಯದರಿಂದ ಹೊಸದರ ಕಡೆ ಒಂದು ಬೆಸಿಗೆ ಆಗಿರುತ್ತೆ. ಹಿಂದೂಗಳ ಪಾಲಿಗೆ ಯುಗಾದಿ ಹಬ್ಬ ಹೊಸ ವರ್ಷ ಆದರೂ ಇಲ್ಲಿ ನಮಗೆ ಒಂದು ಸಂಖ್ಯೆಯ ಪ್ರಕಾರ ಹೊಸ ಆರಂಭವನ್ನು ನಾವು ಇಲ್ಲಿ ಶುರು ಮಾಡ್ತೀವಿ. ಹಾಗಾಗಿ ಇದು ಕೂಡ ಅಷ್ಟೇ ಒಂದು ಮಹತ್ವದ ತಿರುವನ್ನು ನಮ್ಮ ಜೀವನಕ್ಕೆ ಕೊಡ್ತಾ ಹೋಗುತ್ತೆ. ಖಂಡಿತ ಮಾಡ್ಕೊಳ್ಳಿ. ಕೆಲವು ತಪ್ಪುಗಳನ್ನಾಗಿರ್ಬೋದು, ಕೆಲವು ನೆಗೆಟಿವ್ ವಿಚಾರಗಳನ್ನಾಗಿರ್ಬೋದು, ಕೆಲವು ನಿಮ್ಮ ಜೀವನದಲ್ಲಿ ತೊಂದರೆ ಕೊಟ್ಟ ಕೆಲವು ಜನರನ್ನಾಗಿರ್ಬೋದು, ಕ್ಷಮಿಸಿ ಅವರನ್ನು ಇಗ್ನೋರ್ ಮಾಡಿ ಅವರನ್ನು ಕಸದ ಬುಟ್ಟಿಗೆ ಹಾಕಿಬಿಡಿ. ಅವರ ವಿಚಾರಗಳನ್ನು, ನಿಮ್ಮ ಮನಸ್ಸಲ್ಲಿರುವ ನಕಾರಾತ್ಮಕ ವಿಚಾರಗಳನ್ನು. ಹಾಗೆ ಮುಂದೆ ಯಾವ ರೀತಿ ಒಂದು ಯೋಜನೆಯೊಂದಿಗೆ ನಿಮ್ಮ ಜೀವನದಲ್ಲಿ ಒಂದು ಬೆಳಕನ್ನು ಕಂಡುಕೊಳ್ಬೇಕು ಅಂತ ಇದ್ದೀರಾ, ಆ ಉದ್ದೇಶದ ಕಡೆ ನಿಮ್ಮ ದೃಷ್ಟಿಕೋನ ಇರಲಿ, ಗಮನ ಇರಲಿ, ಅದನ್ನು ಬರೆದಿಡಿ. ಅದರ ಪ್ರಕಾರ ನಿಮ್ಮ ಜೀವನದಲ್ಲಿ ಒಂದೊಂದನ್ನೇ ಆ್ಯಡ್ ಮಾಡ್ತಾ ಹೋಗಿ. ಅಂದರೆ ಮುಂದಿನ ವರ್ಷ ಪ್ರಾರಂಭ ಆಗ್ತಾ ಇದ್ದ ಹಾಗೆ ನಿಮ್ಮ ಮೂರು ಇಚ್ಛೆಗಳಲ್ಲಿ ಒಂದೊಂದೇ ಇಚ್ಛೆಗಳು ಪೂರ್ಣಗೊಳ್ತಾ ಹೋಗಲಿ, ಹಾಗೆ ಹೊಸದೊಂದನ್ನು ಆ್ಯಡ್ ಮಾಡ್ತಾ ಹೋಗಿ ಅಂತೇಳಿ ನಾನು ಕೂಡ ಮನಃಪೂರ್ವಕವಾಗಿ ಗುರುವಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಎಲ್ಲೋ ಒಂದು ರೀತಿಲಿ ಒಳ್ಳೆಯದು ಅಂತ ಹೇಳಿ ಅನ್ನಿಸ್ತಾ ಇದೆ ಈಗಿನ ಮನಸ್ಥಿತಿಗೆ ತಕ್ಕ ಹಾಗೆ ಅನ್ನೋದಾದರೆ ಖಂಡಿತವಾಗಿ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.